ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ನಿಮಗೆಲ್ಲ ಗೊತ್ತಿದೆ, ಇವತ್ತು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಚರ್ಚೆ ಎದ್ದಿದೆ. ಅಂದರೆ ಕೇಂದ್ರ ಸರ್ಕಾರ ಅವಾರ್ಡ್ಗಳು ಕೊಡುತ್ತಲ್ಲ, ಅದು BJP ಸರ್ಕಾರ ಬಂದ ಮೇಲೆ ಅವಾರ್ಡ್ಗಳು ಕೊಡೋದು ಮುಂದಿನ ಎಲೆಕ್ಷನ್ಗೆ ಏನು ಅನುಕೂಲ ಆಗುತ್ತೆ, ಇದ್ರ ಮೇಲೆ ಯಾರಿಗೆ ಕೊಡಬೇಕು ಅಂತ ನೋಡ್ತಾರೆ. ಅವ್ರು ಯಾವ ಸಿದ್ಧಾಂತನೂ ಇಲ್ಲ, ಯಾರಿಗೆ ಬೇಕಾದ್ರೂ ಕೊಡ್ತಾರೆ, ಏನು ಬೇಕಾದ್ರೂ ಆಗುತ್ತೆ. ಅಂಥದ್ರಲ್ಲಿ ಕೇರಳದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದಂತಹ ಅಚ್ಯುತಾನಂದ್ ಅವ್ರಿಗೆ ಅವಾರ್ಡ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದು ಸಣ್ಣ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಲೇಖಕರು ಸಹ ಬರೆದಿದ್ದು ಒಂದು ಚರ್ಚೆ ಆಗ್ತಿದೆ. ಈ ನೆಪದಲ್ಲಿ ಕಮ್ಯುನಿಸ್ಟ್ ಪಕ್ಷ, ಕಮ್ಯುನಿಸ್ಟು ಮತ್ತೊಂದು ಈ ಬೇಸಿಕ್ ಏನಪ್ಪ ಅಂತ ತಿಳ್ಕೊಳ್ಳೋಣ. ಇವಾಗ ನಮ್ಮ ಜೊತೆ ಕಮ್ಯುನಿಸ್ಟ್ ಪಕ್ಷದ CPIM ರಾಜ್ಯ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ಪ್ರಕಾಶ್ ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್. ಕಮ್ಯುನಿಸ್ಟ್ ಅಂದರೆ ಏನು ಸರ್? ಯಾರು ಸರ್ ಕಮ್ಯುನಿಸ್ಟ್ ಅಂದರೆ?
ಎಲ್ರಿಗೂ ಮನುಷ್ಯರಾಗಿ ಬದುಕಲಿಕ್ಕೆ ಪೂರ್ಣ ಅವಕಾಶ ಇರಬೇಕು. ಇದು ಇಡೀ ಮನುಷ್ಯ ಕುಲದ ಮೂಲಭೂತವಾದಂಥ ಉದ್ದೇಶ. ಹಾಗಾಗಿ ಎಲ್ಲರಿಗೂ ಸಮಾನವಾದಂಥ ಅವಕಾಶಗಳಿಗಾಗಿ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥದ್ದು ಕಮ್ಯುನಿಸಂ. ಈ ಸಮಾನವಾದ ಅವಕಾಶ ಅಂತ ಹೇಳಿದಾಗ ಜಾತಿ ಹೆಸರಲ್ಲಿ ಅಸಮಾನತೆ ಇರಬಾರದು ಅನ್ನುವಂಥದ್ದು, ಧರ್ಮದ ಹೆಸರಲ್ಲಿ ಅಸಮಾನತೆ ಇರಬಾರದು ಅನ್ನೋದು, ಅಥವಾ ಲಿಂಗ ತಾರತಮ್ಯ ಇರಬಾರದು ಅನ್ನೋದು, ಅಥವಾ ಬಡವ ಶ್ರೀಮಂತರ ಹೆಸರು ಒಳಗಡೆಯಲ್ಲಿ ಶೋಷಣೆ ನಡೀಬಾರದು ಅನ್ನುವಂಥದ್ದೇ ಕಮ್ಯುನಿಸಂ. ಈ ಉದ್ದೇಶಗಳಿಗಾಗಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವ್ರನ್ನ ನಾವು ಕಮ್ಯುನಿಸ್ಟರು ಅಂತೇಳಿ ಕರಿಬೋದು.
ಯಾಕೆಂದರೆ ನಾವು ಯಾರಾದರೂ BJPನೋ ಮೋದಿಯವ್ರನ್ನೋ RSS ಟೀಕೆ ಮಾಡಿದ ತಕ್ಷಣ, ಏ ಅವನು ಎಡ್ಚ ಕಣೋ, ಅವನು ಕಮ್ಯುನಿಸ್ಟ್ ಕಣ ಕಣೋ ಅನ್ನೋ ಥರ ಶುರು ಮಾಡ್ತಾರೆ.
ಇಲ್ಲಿ ವಿಶೇಷ ಏನು ಗೊತ್ತಾ, ಇದಕ್ಕೊಂದು ಬಹಳ ಚರಿತ್ರೆ ಇದೆ.
ಹಾಂ ಹಾಂ
ಮಾರ್ಕ್ಸು ಅಂದ್ರೆ ಕಮ್ಯುನಿಸಂನ ಜನಕ ಅಂತ ಸಾಮಾನ್ಯವಾಗಿ ಪರಿಗಣಿಸಿರುವಂಥ ಮಾರ್ಕ್ಸ್ ಏನಿದ್ದಾರೆ, ಕಾರ್ಲ್ ಮಾರ್ಕ್ಸ್ ಅವರೊಂದು ಮಾತು ಹೇಳ್ತಾರೆ ಕಮ್ಯುನಿಸ್ಟ್ ಪ್ರಣಾಳಿಕೆ ಬರೆಯುವಾಗ, ಈ ಜಗತ್ತಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂಥ ಸುಲಿಗೆಯ ಪ್ರಭುತ್ವ ಇದೆಯಲ್ಲ, ಆ ಪ್ರಭುತ್ವವನ್ನ ಟೀಕೆ ಮಾಡಿದಂಥವ್ರನ್ನ ಯಾರನ್ನಾದ್ರೂ ಕಮ್ಯುನಿಸ್ಟ್ ಅಂತ ಹೇಳಿ ಕರೀದೇ ಇರೋದು ಯಾರನ್ನ ಅಂತ ಹೇಳ್ತಾರೆ.
ಹ್ಞೂ Correct correct.
ಅಂದ್ರೆ ಅಸ್ತಿತ್ವದಲ್ಲಿರ್ತಕ್ಕಂಥ ಅನ್ಯಾಯವನ್ನ ನೀವು ಯಾರು ಪ್ರತಿಭಟಿಸ್ತೀರೋ ಅವರನ್ನ ಕಮ್ಯುನಿಸ್ಟ್ ಅಂತ ಹೇಳಿ ಕರೆಯೋದು ಈ ಜಗತ್ತಲ್ಲಿ ವಾಡಿಕೆ ಇದೆ. ಹಾಗಾಗಿ ಕಮ್ಯುನಿಸಂ ಅಂತಂದ್ರೆ, ಕಮ್ಯುನಿಸ್ಟ್ ಅಂತಂದ್ರೆ ಅನ್ಯಾಯದ ವಿರುದ್ಧ ಇರುವಂಥವ್ರು, ಅಸಮಾನತೆ ವಿರುದ್ಧ ಇರುವಂಥವ್ರು, ಮೋಸ ವಂಚನೆಗಳ ವಿರುದ್ಧ ಇರುವಂಥವ್ರು ಅಂತ ಅರ್ಥ.
ಸರ್, ನಾನು ನಿಮ್ಮ ಪಕ್ಷ ಸಿದ್ಧಾಂತ ಭಾಳ ದೊಡ್ಡ ಮಟ್ಟದಲ್ಲಿರೋದ್ರಿಂದ ನಾನು ಬೇಸಿಕ್ ಕೇಳ್ತೇನೆ ಸರ್. ನಾನು ಹೇಳ್ತಾ ಇರೋದು ಇವತ್ತು ಹೊಸ ತಲೆಮಾರಿನ ಹುಡುಗರಿಗೆ ಕಮ್ಯುನಿಸಮ್ ಅಂದರೆ ಏನು ಅಟ್ಲೀಸ್ಟ್ ಒಂದು ಬೇಸಿಕ್ ಗೊತ್ತಿರಬೇಕು. ಅದು ಕೊರತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಇವತ್ತು. ಯಾಕೆಂದರೆ ಈ ಕೋಮುವಾದ ಮತ್ತೊಂದು ಪ್ರಚಾರ ಆಗುವಷ್ಟು ಮಟ್ಟಕ್ಕೆ ಇದು ಪ್ರಚಾರ ಆಗ್ತಾ ಇಲ್ಲ ಸರ್. ಇವಾಗ ನಿಮ್ಮ ಪಕ್ಷ ಭಾರತಕ್ಕೆ ಬಂದು, ಸೊ ಭಾರತದಲ್ಲಿ ಹುಟ್ಟಿದ ಪಕ್ಷನ ಅಥವಾ ವಿದೇಶದಿಂದ ಭಾರತಕ್ಕೆ ಬಂದಿದ್ದ, ಎಷ್ಟು ವರ್ಷ ಇತಿಹಾಸ, ಎಷ್ಟು ವರ್ಷ ಇತಿಹಾಸ ಇದೆ ಅದಕ್ಕೆ?
ನೋಡ್ರಿ, ಭಾರತದ ಒಳಗಡೆಯಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಅಂತೇಳಿ 1925ನೇ ಇಸ್ವಿಯಲ್ಲಿ ಶುರು ಆಗಿದ್ದು ಕಾನ್ಪುರದಲ್ಲಿ,
RSS start ಆದ ವರ್ಷದಲ್ಲೇ.
ಆ ವರ್ಷದಲ್ಲಿ. ಆದರೆ ಅದಕ್ಕಿಂತ 5 ವರ್ಷ ಹಿಂದೆ 1920ನೇ ಇಸ್ವಿಲೇನೆ ಭಾರತದಿಂದ ಬ್ರಿಟಿಷರಿಂದ ದೇಶಾಂತರಗೊಂಡು ಬ್ರಿಟಿಷರ ಹಿಂಸೆಯನ್ನು ವಿರೋಧಿಸಿ ಅವರ ದೇಶದಲ್ಲಿ ಕ್ರಾಂತಿ ಮಾಡಬೇಕು ಅಂತ ಹೇಳಿ ಕ್ರಾಂತಿಕಾರಿಗಳಾಗಿದ್ದಂಥ ಭಾರತೀಯರು ಸುಮಾರು ಜನ ಬೇರೆ ಬೇರೆ ದೇಶಗಳಿಗೆ ಹೋಗ್ತಾರೆ.
ತಾಳ್ನಾಡ್ದ.
ಅಂದರೆ ವಿದೇಶಗಳಿಗೆ ಹೋಗಿ ಅಲ್ಲಿ ಬ್ರಿಟಿಷರ ವಿರುದ್ಧ ಒಂದು ಸೈನ್ಯವನ್ನು ಸಂಘಟಿಸಬೇಕು, ಕ್ರಾಂತಿಯನ್ನು ಇಲ್ಲಿ ಸಂಘಟಿಸಬೇಕು ಅಂತೇಳಿ ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಕ್ರಾಂತಿಕಾರಿಗಳನ್ನು ಭೇಟಿ ಮಾಡಿ ಅವ್ರ ಸಹಾಯ ತಗೋಬೇಕು ಅಂತೇಳಿ ಒಂದು ಗುಂಪು, ಭಾರತೀಯರ ಒಂದು ಗುಂಪು 20ನೇ ಇಸ್ವಿಯಲ್ಲೇ ಆವತ್ತಿನ ಸೋವಿಯತ್ ಯೂನಿಯನ್ನ ತಾಷ್ಕೆಂಟ್ ನಗರದಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಸ್ಥಾಪನೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅಂದರೆ ದೇಶದ ಹೊರಗಡೆಯಲ್ಲಿ ಅನಿವಾಸಿ ಭಾರತೀಯರಿಂದ ಪ್ರಾರಂಭ ಆದಂಥ ಕಮ್ಯುನಿಸ್ಟ್ ಪಾರ್ಟಿ 1920ರಲ್ಲಿ ಸ್ಟಾರ್ಟ್ ಆಯಿತು. ಭಾರತದ ಒಳಗಡೆಯಲ್ಲಿ ಅಂತೇಳಿ ಸ್ಟಾರ್ಟ್ ಆಗಿದ್ದು 25ನೇ ಇಸ್ವಿಯಲ್ಲಿ.
ಅಂದ್ರೆ ಯಾರ್ಯಾರಿದ್ರು ಸರ್ ಮೈನ್ ಪರ್ಸನಾಲಿಟಿಗಳು ಯಾರಾದರೂ?
ಈಗ ನೋಡ್ರಿ, ಅಲ್ಲಿ ಆವತ್ತಿನ ಅದಕ್ಕೆ ಸ್ವಲ್ಪ ನಾನು ಹಿನ್ನೆಲೆ ಹೇಳಬೇಕು ಅಂತ ಅನಿಸ್ತದೆ.
ಖಂಡಿತ ಹೇಳಿ ಸರ್.
ಭಾರತದ ಸ್ವಾತಂತ್ರ್ಯ ಹೋರಾಟದ ಒಳಗಡೆಯಲ್ಲಿ 2-3 ತೊರೆಗಳಿತ್ತು. ಒಂದು ಕಾಂಗ್ರೆಸ್ ನೇತೃತ್ವದಲ್ಲಿ ಒಂದು ತೊರೆ ಇತ್ತು. ಆ ತೊರೆ ಸಾಮಾನ್ಯವಾಗಿ ಮಂದಗಾಮಿಗಳು ಅನ್ನುವಂಥ ಲೆಕ್ಕದಲ್ಲಿ ಇರ್ತಿತ್ತು. ಇನ್ನೊಂದು ತೊರೆ ಇತ್ತು, ತೀವ್ರಗಾಮಿಗಳ ಒಂದು ತೊರೆ ಇತ್ತು. ಈ ತೀವ್ರಗಾಮಿಗಳಲ್ಲದೇ ಇನ್ನೊಂದು ತೊರೆ ಇತ್ತು, ಅದನ್ನು ಕ್ರಾಂತಿಕಾರಿ ತೊರೆ ಅಂತ ನಾವು ಕರಿತೀವಿ. ಹೀಗಾಗಿ ಮೂರು ತೊರೆಗಳು ಕೆಲಸ ಮಾಡ್ತಾ ಇತ್ತು ಬ್ರಿಟಿಷರ ವಿರುದ್ಧ. ಹಾಗಾಗಿ ಈ ಕ್ರಾಂತಿಕಾರಿ ತೊರೆ ಇದೆಯಲ್ಲ, ಆ ಸ್ಟ್ರೀಮ್, ಅವರೇನೆ ಮುಂದಕ್ಕೆ ಕಮ್ಯುನಿಸ್ಟರಾದಂಥವ್ರು.
ಹ್ಞೂ ಹ್ಞೂ ಹ್ಞೂ
ನೀವು ಪಂಜಾಬಿನ ಗದರ್ ಪಾರ್ಟಿ ಅಂತೇಳಿ ಕೆನಡಾಗೆ ಹೋಗಿ, ಅಮೇರಿಕಕ್ಕೆ ಹೋಗಿ ಅಲ್ಲಿ ಗದರ್ ಪಾರ್ಟಿಯನ್ನು ಕಟ್ಟಿ ಅವರು ಭಾರತದ ಒಳಗಡೆಯಲ್ಲಿ ಇಲ್ಲಿ ಶಸ್ತ್ರಾಸ್ತ್ರಗಳನ್ನು ಕಳಿಸಿ ಇಲ್ಲಿ ಬ್ರಿಟಿಷ್ ವಿರುದ್ಧ ದಂಗೆ ಎಬ್ಬಿಸಬೇಕು ಅಂತೇಳಿ ಕೆಲಸ ಮಾಡಿದಂಥ ಕ್ರಾಂತಿಕಾರಿಗಳು, ಬಂಗಾಳದ ಅನುಶೀಲನ ಸಮಿತಿಯ ಭಾಗವಾಗಿ ಕೆಲಸ ಮಾಡ್ತಿದ್ದಂಥ ಕ್ರಾಂತಿಕಾರಿಗಳು, ಬಾಂಬೆ ಮಹಾರಾಷ್ಟ್ರದ ಒಳಗಡೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಕ್ರಾಂತಿಕಾರಿಗಳು, ಆವತ್ತಿನ ಪಾಕಿಸ್ತಾನದ, ಇವತ್ತಿನ ಪಾಕಿಸ್ತಾನ ಅಂತ ಇರುವಂಥ ಆವತ್ತಿನ ಪ್ರದೇಶಗಳಲ್ಲಿ ಇದ್ದಂಥ ಕೆಲಸ ಮಾಡ್ತಿದ್ದಂಥ ಕ್ರಾಂತಿಕಾರಿಗಳು, ಮುಜಾವರ್ಸ್ ಅಂತ ಹೇಳಿ ಕರಿತಿದ್ರು, ಮುಜಾಹಿದೀನ್ಸ್ ಅಂತ ಕರಿತಿದ್ರು, ಮುಜಾವರ್ಸ್ ಅಂತ ಹೇಳಿ ಕರಿತಿದ್ರು.
ಹ್ಞೂ ಹ್ಞೂ
ಸೊ ಈ ರೀತಿಯಲ್ಲಿ ನಮ್ಮ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಬ್ರಿಟಿಷ್ ವಿರೋಧಿ ಹೋರಾಟದಲ್ಲಿ ಯಾರೆಲ್ಲ ಕ್ರಾಂತಿಕಾರಿಗಳಾಗಿ ಕೆಲಸ ಮಾಡ್ತಿದ್ರು ಅವ್ರಿಗೊಂದು ಕಾಂಗ್ರೆಸ್ಗಿಂತ ಒಂದು ಭಿನ್ನವಾದಂಥ ನಿಲುವಿತ್ತು. ಕಾಂಗ್ರೆಸ್ಸು ಬ್ರಿಟಿಷರ ಜೊತೆಯಲ್ಲಿ ಪಿಟಿಷನ್ಗಳು ಕೊಟ್ಕೊಂಡು, ಮನವಿಗಳನ್ನ ಕೊಟ್ಕೊಂಡು, ಸಣ್ಣ ಸಣ್ಣ ಕನ್ಸೆಷನ್ಗಳಿಗಾಗಿ ಕೆಲಸ ಮಾಡ್ತಾ ಇದೆ. ಈ ರೀತಿ ಬ್ರಿಟಿಷರ ಹತ್ರ ಹೋರಾಟ ಮಾಡೋದು ಸರಿ ಇಲ್ಲ, ನಾವು ಪೂರ್ಣ ಸ್ವಾತಂತ್ರ್ಯಕ್ಕಾಗಿ ನಾವು ಸೆಣಸಾಡಬೇಕು ಅಂತೇಳಿ ಆ ಕ್ರಾಂತಿಕಾರಿ ತೊರೆ ಏನಿತ್ತಲ್ಲ ಅವರೇನೆ ಮುಂದಕ್ಕೆ ಕಮ್ಯುನಿಸ್ಟಲ್ಲ ಆದಂಥವ್ರು. ಆ ರೀತಿ ಆಗುವಾಗ ಒಂದು ಘಟನೆಯನ್ನು ನಿಮ್ಗೆ ನೆನಪಿಸ್ಬೇಕು. ಈ ಕ್ರಾಂತಿಕಾರಿ ತೊರೆ ಹೇಗೆ 1885ರಲ್ಲಿ ಕಾಂಗ್ರೆಸ್ ಪ್ರಾರಂಭ ಆಗಿದೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್.
ಹೌದು,
ಆದರೆ ಗಾಂಧಿ ಬರೋವರೆಗೂ ಅದಕ್ಕೊಂದು ಮಾಸ್ ಬೇಸ್ ಇರಲಿಲ್ಲ. ಆದರೆ ಗಾಂಧಿ ಬಂದ ಮೇಲೂ ಕೂಡ ಪೂರ್ಣ ಸ್ವರಾಜ್ಯದ ಬೇಡಿಕೆಯನ್ನು ಎತ್ತಿರಲಿಲ್ಲ. ಮೊಟ್ಟ ಮೊದಲು ಭಾರತದಲ್ಲಿ ಪೂರ್ಣ ಸ್ವರಾಜ್ಯದ ಬೇಡಿಕೆ ಏನಂದ್ರೆ ಕಂಪ್ಲೀಟ್ ಇಂಡಿಪೆಂಡೆನ್ಸ್ ಅನ್ನೋಂಥ ಬೇಡಿಕೆಯನ್ನು ಎತ್ತಿದ್ದು ಕಮ್ಯುನಿಸ್ಟರು.
ಕಮ್ಯುನಿಸ್ಟ್ ಪಾರ್ಟಿ,
ಕಮ್ಯುನಿಸ್ಟ್ ಪಾರ್ಟಿ ಅಲ್ಲ, ಕಮ್ಯುನಿಸ್ಟರು.
ಕಮ್ಯುನಿಸ್ಟರು. ಹಾಂ,
ಆವಾಗ ಕಮ್ಯುನಿಸ್ಟರು AICCಯ ಭಾಗವಾಗಿ ಇನ್ನೂ ಕೆಲಸ ಮಾಡ್ತಾ ಇದ್ರು, ಎಲ್ಲ ಮಿಶ್ರಣವಾಗಿರ್ತಿದ್ರು.
ಓ, ಕಾಂಗ್ರೆಸ್ ಜೊತೆನೇ ಇದ್ರು ನೀವು,
ಕಾಂಗ್ರೆಸ್ ಜೊತೆಯಲ್ಲೂ ಸೇರ್ಕೊಂಡೇ ಕೆಲಸ ಮಾಡ್ತಿದ್ರು. ಕಾಂಗ್ರೆಸ್ ಆವಾಗ ಬರೀ ಇವತ್ತಿನ ಕಾಂಗ್ರೆಸ್ ಅಲ್ಲ, ಅದ್ರಲ್ಲಿ ಸಮಾಜವಾದಿಗಳಿದ್ರು, ಕ್ರಾಂತಿಕಾರಿಗಳಿದ್ರು, ಎಲ್ಲ ಥರದವರು ಅದ್ರ ಜೊತೆಯಲ್ಲಿದ್ದು ಕೆಲಸ ಮಾಡುವಂಥ ಒಂದು ವಾತಾವರಣ
ಗೊತ್ತಾಯ್ತು. ಅದಕ್ಕೆ ಒಂದು ರೀತಿ ರೈನ್ಬೋ ಕೊಯೇಷನ್ ಅಂತಾರಲ್ಲ, ಆ ಥರ ಕಾಂಗ್ರೆಸ್ದು.
ಆ ರೀತಿನೇ ಇತ್ತದು. ಆಲ್ ಇನ್ ಯುನೈಟೆಡ್ ಅಂತ ಆ ರೀತಿಯಾದಂಥ ಪರಿಸ್ಥಿತಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಗ 1921ನೇ ಇಸ್ವಿಯಲ್ಲಿ ಅಹಮದಾಬಾದ್ AICC ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯದ ಬೇಡಿಕೆಯನ್ನು ಫಸ್ಟ್ ಮಂಡಿಸಿದ್ದು ಸೈಯದ್ ಹಸ್ರತ್ ಮೊಹಾನಿ ಅಂತ ಒಬ್ಬ ಕ್ರಾಂತಿಕಾರಿ.
ಹ್ಞೂ ಹ್ಞೂ
ಆ ನಿರ್ಣಯವನ್ನು ಅನುಮೋದನೆ ಮಾಡಿದ್ದು ಸ್ವಾಮಿ ಕುಮಾರಾನಂದ ಅಂತ.
ಹ್ಞೂ
ಅವರು ಮೌಲ್ವಿ ಕ್ರಾಂತಿಕಾರಿ, ಇವರು ಸ್ವಾಮೀಜಿ, ಇವರು ಕ್ರಾಂತಿಕಾರಿ.
ಹಿಂಗಿತ್ತು ಭಾರತ, ಇವತ್ತು ಹಿಂಗಾಗಿದೆ.
ಈ ರೀತಿ ಇತ್ತು, ಆ ರೀತಿ. ಆದ್ರೆ ಕಾಂಗ್ರೆಸ್ ಅದನ್ನ ನಿರ್ಣಯವನ್ನು ಅಂಗೀಕರಿಸಲಿಲ್ಲ. ಇದು ಇಂಟ್ರೆಸ್ಟಿಂಗ್ಲಿ. ಆದ್ರೆ ದೊಡ್ಡ ಪ್ರಮಾಣದ ಬೆಂಬಲ ಸಿಕ್ತದಕ್ಕೆ. ಆ ನಂತರದಲ್ಲಿ ಪ್ರತಿ ವರ್ಷ ಕಾಂಗ್ರೆಸ್ ಅಧಿವೇಶನದಲ್ಲಿ ನಿರ್ಣಯವನ್ನು ಮಂಡಿಸ್ತಾ ಇದ್ದಿದ್ದು ಕಮ್ಯುನಿಸ್ಟರು, ಈ ನಿರ್ಣಯ ಅಂಗೀಕರಿಸ್ಬೇಕು ಕಾಂಗ್ರೆಸ್ ಅಂತ.
ಹ್ಞೂ
ಆದ್ರೆ ಕಾಂಗ್ರೆಸ್ ನಿರ್ಣಯ ಅಂಗೀಕರಿಸದೇ ಇದ್ದಾಗ ಬಹಳ ಬೇಸತ್ತು ಹೋಗಿದ್ರು ಕ್ರಾಂತಿಕಾರಿ ಯುವಜನ, ಬಹಳ ಮುಖ್ಯವಾಗಿ ಭಗತ್ ಸಿಂಗ್ ಅಂತವರು, ಅಥವಾ ಚಂದ್ರಶೇಖರ್ ಆಜಾದ್ ಅಂತವರು, ಅಶ್ಫಾಕುಲ್ಲಾ ಖಾನ್, ಈ ತರದೆಲ್ಲ ಬೇರೆ ಬೇರೆ ವಿಭಾಗಗಳ ಯುವಜನ ಇದ್ರಲ್ಲ, ಅವರು ತುಂಬಾ ಅತೃಪ್ತಿಗೊಂಡಿದ್ರು. ಸುಭಾಷ್ ಚಂದ್ರ ಬೋಸ್ ಕೂಡ ಆ ಹಿನ್ನೆಲೆಯಲ್ಲೇ ಬಹಳ ಪ್ರಮುಖ ಆಗೋದು ರಾಷ್ಟ್ರೀಯ ಹೋರಾಟದ ಒಳಗಡೆಯಲ್ಲಿ.
ಹ್ಞೂ
ಹೀಗಾಗಿ ಸುಭಾಷ್ ಚಂದ್ರ ಬೋಸ್ಗೆ ಕ್ರಾಂತಿಕಾರಿಗಳ ಪ್ರತಿನಿಧಿ ಅಂತೇಳಿ ಅವರನ್ನ ಪರಿಗಣಿಸ್ತಾ ಇದ್ದದ್ರಿಂದಾಗಿ ಕಾಂಗ್ರೆಸ್ ಒಳಗಡೆಯಲ್ಲಿ ಬಹಳ ದೊಡ್ಡ ಜನಬೆಂಬಲ ಅವ್ರಿಗೆ ಸಿಕ್ಬಿಟ್ಟಿತ್ತು ಪ್ರತಿನಿಧಿಗಳು.
ಹ್ಞೂ
ಇನ್ನು ಪೂರ್ತಿ ಕ್ರಾಂತಿಕಾರಿಗಳ ಕೈಗೆ ಹೊರಟೋಗ್ಬಿಟ್ರೆ ಕಷ್ಟ ಆಗುತ್ತೆ ಅನ್ನುವಂಥ ಸಂದರ್ಭದ ಒಳಗಡೆಯಲ್ಲಿ 1929ನೇ ಇಸ್ವಿಯಲ್ಲಿ ಲಾಹೋರ್ AICC ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯದ ಬೇಡಿಕೆಯನ್ನು ಅಂಗೀಕಾರ ಮಾಡಿದ್ರು.
ಹ್ಞೂ
ಅಂದ್ರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ತೀವ್ರತೆಯನ್ನು ಕೊಡುವಂತಹ ನಿಟ್ಟಿನ ಒಳಗಡೆಯಲ್ಲಿ ಕಮ್ಯುನಿಸ್ಟರು ಆರಂಭದಿಂದಲೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ರೀತಿಯ ಪಾತ್ರ ನಿರ್ವಹಿಸ್ತಾ ಬಂದಿದ್ದಾರೆ. ಆ ರೀತಿಯ ಒಳಗಡೆಯಲ್ಲಿ ನೋಡ್ರಿ, ಬಹಳ ದೊಡ್ಡ ಹೆಸರುಗಳು ಆಗೆಲ್ಲ. ನಿಮಗೆ ಸಿಂಗಾರವೇಲ್ ಚೆಟ್ಟಿಯಾರು ತಮಿಳುನಾಡಲ್ಲಿ ಮದ್ರಾಸ್ ಲೇಬರ್ ಯೂನಿಯನ್ ಅಂತ ಕಟ್ಟಿದಂಥವ್ರು, ನಿಮಗೆ ಬಾಂಬೆ ಒಳಗಡೆಯಲ್ಲಿ SA Dange ಥರದವರು, ಅದೇ BT Ranadive ಥರದವರು, ಕಲ್ಕತ್ತಾದಲ್ಲಿ ಮುಜಾಫರ್ ಅಹಮದ್ ಥರದವರು, ಈ ರೀತಿ. ಮತ್ತೆ ಕರ್ನಾಟಕದವರೇ ಒಬ್ಬರು CPI ಪ್ರಾರಂಭ ಆದಾಗ 25ನೇ ಇಸ್ವಿಯಲ್ಲಿ ಅದರ ಮೊದಲ ಜನರಲ್ ಸೆಕ್ರೆಟರಿಗಳಲ್ಲಿ ಒಬ್ಬರು SV Ghate ಅಂತೇಳಿ ಮಂಗಳೂರಿನವರವರು, ಆದರೆ ಬಾಂಬೆಯಲ್ಲಿ ಇರ್ತಾರೆ.
ಹ್ಞೂ
ಈ ರೀತಿ ಇಡೀ ದೇಶದ ಸುತ್ತಗಲಕ್ಕೂ ಇದ್ದಂಥ ಈ ಕ್ರಾಂತಿಕಾರಿ ಗುಂಪುಗಳೆಲ್ಲ ಸೇರ್ಕೊಂಡು ಕಮ್ಯುನಿಸ್ಟ್ ಪಾರ್ಟಿ ಮಾಡಿದ್ರು. ಕಮ್ಯುನಿಸ್ಟರು ಯಾವಾಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡಕ್ಕೆ ಶುರು ಮಾಡಿದ್ರು, ಆಗ ಸ್ವಾತಂತ್ರ್ಯ ಹೋರಾಟಕ್ಕೂ ತೀವ್ರತೆ ಬಂತು. ಗಾಂಧಿ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಮಾಸ್ ಸ್ವರೂಪವನ್ನ, ಅಂದ್ರೆ ಸಾಮೂಹಿಕ ಒಂದು ನೆಲೆಯನ್ನ ಸೃಷ್ಟಿ ಮಾಡೋದ್ರಲ್ಲಿ ಕಾರಣಕರ್ತರ,
ಅದು ಮಹಿಳೆಯರಿರ್ಬೋದು, ಮಕ್ಕಳು ಅಂದರೆ ಎಲ್ಲರೂ ಸಹ ಭಾಗವಹಿಸ್ಬೋದು ಅನ್ನೋದನ್ನ ಗಾಂಧಿ.
ಪ್ರತಿಯೊಬ್ಬರು ಸಾಮಾನ್ಯ ಜನರು ಭಾಗವಹಿಸಬಹುದು ಅಂತ ಹೇಳಿ ನೋಡಿ. ಅಲ್ಲಿವರೆಗೆ ಕಾಂಗ್ರೆಸ್ನ ಹೋರಾಟಗಳಲ್ಲಿ ಒಂದು ಸ್ತರದ ಜನ ಭಾಗವಹಿಸ್ತಾ ಇದ್ದದ್ದು. ಆದ್ರೆ ಗಾಂಧಿ ಪ್ರವೇಶ ಮಾಡಿದ ಮೇಲೆ ಅದಕ್ಕೊಂದು ಸಾಮಾನ್ಯ ಜನರ ಸಾಮೂಹಿಕ ನೆಲೆಗಟ್ಟು ಅದಕ್ಕೆ ದಕ್ತದಕ್ಕೆ.
ಆ ಸಂದರ್ಭದಲ್ಲೇ ಕಮ್ಯುನಿಸ್ಟರ ಪಾತ್ರ ಇದೆಯಲ್ಲ, ಕಮ್ಯುನಿಸ್ಟರ ಪಾತ್ರ ಇನ್ನೂ ನಿರ್ಣಾಯಕ ಆಯಿತು ಕೆಲವು ಹೋರಾಟಗಳಲ್ಲಿ. ಮುಖ್ಯವಾಗಿ ರೈತರ ಪ್ರಶ್ನೆಗಳನ್ನು ಎತ್ತಿದ್ರು, ಆದಿವಾಸಿಗಳ ಪ್ರಶ್ನೆ ಎತ್ತಿದ್ರು. ನಿಮಗೆ ಈ 3 ಹಂತದ ತೆರಿಗೆಗಳನ್ನ ವಸೂಲಿ ಮಾಡುವಂಥ ಪದ್ಧತಿ, ಜಮೀನ್ದಾರಿ ಪದ್ಧತಿ ವಿರುದ್ಧ ಹೋರಾಟಗಳನ್ನ ರೂಪಿಸಿದ್ರು. ತೆಲಂಗಾಣ ರೈತ ಹೋರಾಟ ಬಹಳ ನಮ್ಮ ದೇಶದಲ್ಲಿ ಅತ್ಯಂತ ಇವತ್ತಿಗೂ ಕೂಡ ಬೃಹತ್ ಪ್ರಮಾಣದ ರೈತ ಹೋರಾಟ ಅದು. ಅಸ್ಸಾಮಲ್ಲಿ ಸುರ್ಮಾವೇಲಿ ಕಣಿವೆ ಹೋರಾಟ, ಬಂಗಾಳದಲ್ಲಿ ತೇಬಾಗ ಹೋರಾಟ, ಇಲ್ಲಿ ಮಹಾರಾಷ್ಟ್ರದ ಆದಿವಾಸಿ ವಾರ್ಲಿ ಹೋರಾಟ. ಆದಿವಾಸಿ ವಾರ್ಲಿ ಹೋರಾಟಕ್ಕೆ ನಾಯಕತ್ವ ಕೊಟ್ಟಿದ್ದು ಗೋದಾವರಿ ಪರುಲೇಕರ್ ಅಂತೇಳಿ ಒಬ್ಬ ಮಹಿಳೆ. ಬಹಳ ದೊಡ್ಡ ಚರಿತ್ರೆ ಅದು. ಇವತ್ತಿಗೂ ಕೂಡ ಮಹಾರಾಷ್ಟ್ರದಲ್ಲಿ ಈ ಆದಿವಾಸಿ ಪ್ರದೇಶಗಳಲ್ಲಿ ಕಮ್ಯುನಿಸ್ಟ್ ಪಾರ್ಟಿನೇ ಇವತ್ತು ಬಹಳ ಬಲಿಷ್ಠವಾಗಿರ್ತಕ್ಕಂಥ ಒಂದು ಚಳುವಳಿಯಲ್ಲಿ. ಈಗಲೂ ನಮ್ಗೆ MLAಗಳು ಗೆಲ್ತಾರೆ ಅಲ್ಲಿಂದ, ಆ ಪ್ರದೇಶಗಳಿಂದ, ವಾರ್ಲಿ, ನಾಸಿಕ್ ಆ ಭಾಗದಿಂದ ಎಲ್ಲ ಕೂಡ ಆ ರೀತಿ ಇದೆ. ಕೇರಳದಲ್ಲಿ ನಿಮಗೆ ಪುನ್ನಪ್ರ ವಯಲಾರ್ ಹೋರಾಟ ಇರ್ಬೋದು, ಬಹಳ ಮುಖ್ಯವಾಗಿ ಕೈಯೂರು ಹೋರಾಟ. ನಿಮಗೆ ನಮ್ಮ ಕನ್ನಡದ ಹೆಸರಾಂತ ಸಾಹಿತಿ ಕಾದಂಬರಿಕಾರ ನಿರಂಜನರು ಅದರ ಬಗ್ಗೆ ಬರೆದಿರುವಂಥ ಪುಸ್ತಕ ಇದೆಯಲ್ಲ, ಚಿರಸ್ಮರಣೆ, ಅದು ಜಗತ್ತಿನ ಎಲ್ಲಾ ಭಾಷೆಗಳಿಗೂ ಭಾಷಾಂತರ ಆಗಿರುವಂಥ ಅದ್ಭುತವಾದಂಥ ಒಂದು ಕನ್ನಡದ ಕಾದಂಬರಿ ಅದು. ನಿಜವಾದಂಥ ಘಟನೆಯನ್ನು ಆಧರಿಸಿ ಬರೆದಂಥದ್ದು ಅದು. ಇಲ್ಲೇ ಕಾಸರಗೋಡು ಪಕ್ಕದಲ್ಲಿ ನಡೆದಂಥ ಒಂದು ಹೋರಾಟ. 4 ಜನ ಸಣ್ಣ ಹುಡುಗರನ್ನ ಮಂಗಳೂರಲ್ಲಿ ವಿಚಾರಣೆ ನಡೆಸಿ ಆಮೇಲೆ ನೇಣಗಂಬಕ್ಕೆ ಏರಿಸಿದಂಥ ಘಟನೆಗಳು. ಈ ರೀತಿ ಇಡೀ ದೇಶಾದ್ಯಂತ ಘಟನೆಗಳು, ಹೋರಾಟಗಳನ್ನ ಕಟ್ಟಿದ್ದು ಕಮ್ಯುನಿಸ್ಟ್ ಪಾರ್ಟಿ. ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ತೀವ್ರತೆಯನ್ನು ತಂದು ಕೊಟ್ಟಿದ್ದು ಕಮ್ಯುನಿಸ್ಟ್ ಪಾರ್ಟಿ. ಕಮ್ಯುನಿಸ್ಟ್ ಪಾರ್ಟಿ ಈ ರೀತಿ ಕೆಲಸ ಮಾಡದ ಹೋದಂಗೆಲ್ಲ ಭಾರತದ ಕ್ರಾಂತಿಕಾರಿ ಹೋರಾಟದ ಸ್ವರೂಪಗಳು, ತೊರೆಗಳಿತ್ತಲ್ಲ, ಅವು ಬಹುತೇಕ ತೊರೆಗಳು ಕಮ್ಯುನಿಸ್ಟ್ ಪಾರ್ಟಿಯನ್ನ ಸೇರ್ತವೆ. ನಾನು ಆಗ್ಲೇ ಹೇಳಿದಂಗೆ ಗದರ್ ಪಾರ್ಟಿ ಇರ್ಬೋದು, ಭಗತ್ ಸಿಂಗ್ ಮತ್ತು ಗೆಳೆಯರ ತಂಡ ಇರ್ಬೋದು, ಅನುಶೀಲನ ಸಮಿತಿ ಇರ್ಬೋದು, ಬಾಂಬೆ ಕ್ರಾಂತಿಕಾರಿಗಳಿರ್ಬೋದು, ಲಾಹೋರ್ನ ಕ್ರಾಂತಿಕಾರಿಗಳಿರ್ಬೋದು. ಈಗ ಎಲ್ಲ ಕಡೆಗಳಲ್ಲೂ ಕೂಡ ಈ ಕ್ರಾಂತಿಕಾರಿ ಪರಂಪರೆ ಅಂತ ಯಾವ ಇದಾವೆ ಅವೆಲ್ಲವೂ ಕೂಡ ಕಮ್ಯುನಿಸ್ಟ್ ಪಾರ್ಟಿಯಾಗಿ ಪರಿವರ್ತನೆ ಆಗ್ತದೆ. ಹೀಗಾಗಿ ಕಮ್ಯುನಿಸ್ಟ್ ಪಾರ್ಟಿ ಅನ್ನುವಂಥದ್ದು ಭಾರತದ ಒಳಗಡೆಯಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಅತ್ಯಂತ ತೀವ್ರತೆಯನ್ನು ತಂದುಕೊಟ್ಟಂತ, ಅತ್ಯಂತ ತ್ಯಾಗದ ಬಲಿದಾನಗಳ ಒಂದು ಪರಂಪರೆ ಇರ್ತಕ್ಕಂಥ ಒಂದು ರಾಜಕೀಯ ಗುಂಪು.
ಸರಿ ಸರ್, ಈಗ ಅವತ್ತು ಹೋರಾಟ ಮಾಡಿದ್ರೆ ಇವತ್ತು ಬರೀ ಹೋರಾಟನೇ ಮಾಡ್ತಾಯಿದ್ರೆ ವಿನಃ ನೀವು ಅಧಿಕ ಈಗ ನೋಡಿ, ಕಾಂಗ್ರೆಸ್ ನಂತರ ಅತಿ ಹೆಚ್ಚು ಸ್ವತಂತ್ರ ಬಂದಾಗ ಗೆಲ್ತಾ ಇದ್ರಿ ನೀವು, ಮತ್ತು ನಿಮಗೂ 100 ವರ್ಷ ಇತಿಹಾಸ ಇದೆ. 100 ವರ್ಷ ಇತಿಹಾಸ ಇದ್ದಂಥ ಪಕ್ಷ ಇವತ್ತು ಯಾಕೆ ನೀವು ಆಡಳಿತ ಮಾಡೋದ್ರಲ್ಲಿ, ಅಂದರೆ ಪಶ್ಚಿಮ ಬಂಗಾಳದಲ್ಲಿ 33 ವರ್ಷ ಇದ್ರಿ, 3 ದಶಕ ಸಾಮಾನ್ಯ ಅಲ್ಲ ಅದು. ಇವತ್ತು ಒಂದು MLA ಸಹ ಗೆಲ್ಲಕ್ಕಾಗ್ತಾಯಿಲ್ಲ ನಿಮಗೆ. ಕೇರಳದಲ್ಲಿ ಇದ್ದೀರಾ, ಮತ್ತೊಂದು ಕಡೆ ಇರ್ಬೋದು ಅಷ್ಟೇ. ಯಾಕೆ ಏನು ಏನು ಹಿನ್ನಡೆ ಕಾರಣ ಅಂತ ಅನ್ಕೋತೀರಿ ಸರ್?
ಅಲ್ಲ, ಒಂದು ಇಷ್ಟು ವರ್ಷಗಳಾದರೂ ಕೂಡ ಕಮ್ಯುನಿಸ್ಟ್ ಪಾರ್ಟಿ ದೇಶದೊಳಗಡೆ ಅಧಿಕಾರ ಹಿಡಿಯೋಕೆ ಆಗ್ಲಿಲ್ವಲ್ಲ ಅನ್ನುವಂಥ ಆ ವಿಮರ್ಶೆ ನಮಗೂ ಇದೆ. ನಾವು ಆ ವಿಮರ್ಶೆಗೆ ಅತೀತರಲ್ಲ.
ನಾವು ಅದರ ಬಗ್ಗೆ ಬಹಳ ತೀವ್ರವಾಗಿಯೇ ಚರ್ಚೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಇದರ ಬಗ್ಗೆ ನಾವು ಸರಿಯಾದ ನಿಲುವುಗಳನ್ನು, ನಮ್ಮ ಸಮಸ್ಯೆಗಳೇನು, ಜನ ಏನನ್ನು ನೋಡ್ತಿದ್ದಾರೆ, ನಮ್ಮ ಬಗ್ಗೆ ಏನು ಅವ್ರಿಗಿರ್ತಕ್ಕಂಥ ಅಭಿಪ್ರಾಯಗಳೇನು ಅನ್ನುವಂಥದ್ರ ಬಗ್ಗೆ ಮತ್ತಷ್ಟು ವ್ಯಾಪಕವಾಗಿ ಜನರ ಅಭಿಪ್ರಾಯಗಳನ್ನು ಪಡ್ಕೋಬೇಕು. ಅದರ ಆಧಾರದಲ್ಲಿ ನಮ್ಮನ್ನು ನಾವು ಬದಲಾವಣೆಗಳು ಮಾಡ್ಕೋಬೇಕು ಕೆಲವುಗಳನ್ನ ಅನ್ನುವಂಥ.
ಬಟ್ 100 ವರ್ಷ ತುಂಬ ದೀರ್ಘ ಆಯ್ತಲ್ವ ಸರ್?
ನಿಜನೇ, ದೀರ್ಘನೇ, ಆ ಲೆಕ್ಕಕ್ಕೆ ನೋಡಿದ್ರೆ ದೀರ್ಘನೇ. ಆದರೆ ನೀವು ಗಮನಿಸ್ಬೇಕಾದ್ರೆ ನೋಡ್ರಿ, ಇಡೀ ಜಗತ್ತೊಳಗಡೆಯಲ್ಲಿ ಚುನಾವಣೆ ಮುಖಾಂತರ ಅಧಿಕಾರಕ್ಕೆ ಮೊದಲ ಬಾರಿಗೆ ಬಂದಂಥ ಭಾರತ ದೇಶದ ಒಂದು ರಾಜ್ಯದಲ್ಲಿ ಕೇರಳದಲ್ಲಿ 57ನೇ ಇಸ್ವಿಯಲ್ಲಿ.
ಕೇರಳದ
ಆದರೆ ವಿಶೇಷ ಏನಂತಂದ್ರೆ, 57ನೇ ಇಸ್ವಿಯಲ್ಲಿ ಮೊದಲ ಬಾರಿಗೆ ನಾವು ಚುನಾವಣೆಯಲ್ಲಿ ಸರ್ಕಾರ ಹಿಡಿದಾಗ್ಲೂ ಕೂಡ 2 ವರ್ಷಕ್ಕೆ ವಜಾ ಮಾಡಿದ್ರು ಸರ್ಕಾರನ. ವಜಾ ಮಾಡಿದ್ದು ಯಾರು ಗೊತ್ತಾ? ನಾವು ಇವತ್ತಿಗೂ ಕೂಡ ಬಹಳ ಅತ್ಯಂತ ಉದಾರವಾದಿ ಪ್ರಧಾನಿ ಅಂತೇಳಿ ಭಾವಿಸುವಂತ ಜವಾಹರ್ಲಾಲ್ ನೆಹರು ಅವರು. ಆರ್ಟಿಕಲ್ 356 ಅಂತೇಳಿ ಏನನ್ನು ಪರಿಗಣಿಸಲಾಗ್ತಾ ಇದೆಯಲ್ಲ, ನಾವು ಅದನ್ನು ವಿರೋಧ ಮಾಡ್ತಿದ್ದೀವಿ. ಅದು ದುರುಪಯೋಗನೇ ಇದುವರೆಗೂ ಆಗಿರೋ ಸುಮಾರು 140 ಚಿಲ್ಲರೆ ಟೈಮಿಗೆ ಆರ್ಟಿಕಲ್ 356 ಬಳಸಿ ಸರ್ಕಾರ, ರಾಜ್ಯ ಸರ್ಕಾರಗಳನ್ನ ವಜಾ ಮಾಡಿರೋದು, ಕಿತ್ತಾಕಿರೋದು ನಡೆದಾವೆ ನಮ್ಮ ದೇಶದಲ್ಲಿ. ಮೊಟ್ಟ ಮೊದಲು ಸರ್ಕಾರ ಕಿತ್ತಾಕಿದ್ದು ಕಮ್ಯುನಿಸ್ಟ್ ಸರ್ಕಾರನ 2 ವರ್ಷಕ್ಕೆ. ಕಾಂಗ್ರೆಸ್ ನೆಹರು ಪ್ರಧಾನಿಯಾಗಿ ಕಿತ್ತಾಕಿದ್ದ ಸರ್ಕಾರನ. ಯಾಕೆ ಗೊತ್ತಾ? ಯಾಕೆ ಅಂತಂದ್ರೆ ಕಮ್ಯುನಿಸ್ಟು ಕೇರಳದ ಒಳಗಡೆಯಲ್ಲಿ ಭೂ ಸುಧಾರಣೆಗಳನ್ನ ಸಮಗ್ರವಾಗಿ ಜಾರಿ ಮಾಡಬೇಕು ಅಂತ ಹೊರಟಿದ್ದು, ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲರಿಗೂ ಶಿಕ್ಷಣವನ್ನು ಸಮಾನವಾಗಿ ಪ್ರಭುತ್ವದ ಶಿಕ್ಷಣವನ್ನು ಕೊಡಬೇಕು, ಅಂದ್ರೆ ಸಾರ್ವಜನಿಕ ಶಿಕ್ಷಣವನ್ನು ಗಟ್ಟಿಗೊಳಿಸಬೇಕು ಅಂತ ಹೇಳಿ ಕಾನೂನುಗಳ ತರ ಕೊಟ್ಟಿದ್ರಿಂದ ಅದರ ವಿರುದ್ಧ ತಿರುಗಿ ಬಿದ್ದಂತ ಶಕ್ತಿಗಳಿದಾವಲ್ಲ, ಅವುಗಳ ಜೊತೆಯಲ್ಲಿ ಕಾಂಗ್ರೆಸ್ ನಿಂತಿದ್ದು. ಹಾಗಾಗಿ ಅಲ್ಲಿ ಗಲಾಟೆಗಳನ್ನ ಹುಟ್ಟಾಕಿ ಕಮ್ಯುನಿಸ್ಟ್ ಸರ್ಕಾರವನ್ನು ವಜಾ ಮಾಡೋದು. ಅಂದ್ರೆ ನಮ್ಗೆ ನಾನು ಯಾಕೆ ಈ ವಿಚಾರ ಹೇಳ್ತಿರೋದು ಅಂತಂದ್ರೆ, ಬೇರೆ ಪಕ್ಷಗಳು ಸರ್ಕಾರ ಮಾಡದ ರೀತಿಯಲ್ಲಿ ಅಲ್ಲ ಕಮ್ಯುನಿಸ್ಟ್ ಪಕ್ಷಗಳು ಸರ್ಕಾರ ಮಾಡೋದು ಅಂತಂದ್ರೆ ಇಲ್ಲಿ ಭಿನ್ನವಾದಂತಹ ಕೆಲವು ಸಮಸ್ಯೆಗಳಿದಾವೆ. ಯಾಕಿದಾವೆ ಅಂತಂದ್ರೆ, ಭಾರತ ಪ್ರಭುತ್ವ ಅನ್ನುವಂಥದ್ದು ಅದು ನಮ್ಮ ಪ್ರಕಾರ ಇವತ್ತಿಗೆ ಬಂಡವಾಳದಾರರ ಹಿಡಿತದಲ್ಲಿರ್ತಕ್ಕಂಥ ಒಂದು ಪ್ರಭುತ್ವ ಅದು. ಅಂದ್ರೆ ಬೃಹತ್ ಬಂಡವಾಳದಾರರು ಯಾರಿದ್ದಾರೆ ಅವರ ಹಿಡಿತದಲ್ಲಿರ್ತಕ್ಕಂಥ ಪ್ರಭುತ್ವ, ಅವರಿಗೆ ಮುಖಾಮುಖಿ ನೇರ ನೇರ ಕಮ್ಯುನಿಸ್ಟರು ಸಂಘರ್ಷಕ್ಕೆ ಬರ್ತಾರೆ ಅನ್ನುವಂಥದ್ದು ಒಂದು ಕಲ್ಪನೆ ಏನಿದೆ ಅವರಿಗೆ.
ಇವತ್ತಂತೂ ಇನ್ನೂ ವಿಜೃಂಭಿಸ್ತಾ ಇದ್ದಾರೆ.
ಆ ಕಾರಣಕ್ಕಾಗಿ ಅವರು ಯಾವ ಕಾರಣಕ್ಕೂ ಕಮ್ಯುನಿಸ್ಟ್ ಅಧಿಕಾರಕ್ಕೆ ಬರಬಾರದೆ ಹೊರತು ಬೇರೆ ಯಾರು ಬರಲಿ ಅಂತ ಅವ್ರು ಬಯಸ್ತಾರೆ. ಹಾಗಾಗಿ ಕಮ್ಯುನಿಸ್ಟ್ ಚಳುವಳಿಯನ್ನ ದಮನ ಮಾಡಲಿಕ್ಕೆ, ತುಳಿಲಿಕ್ಕೆ ನಿರಂತರವಾದ ಪ್ರಯತ್ನಗಳನ್ನು ಮೊದಲಿಂದ ಮಾಡಿದ್ದಾರೆ ಮತ್ತು ಈಗಲೂ ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಸರಿ ಇಲ್ಲ ಅಂತೇಳಿ ಬಿಜೆಪಿ ಬರೋದಾದ್ರೆ ನಮ್ಮ ಬಂಡವಾಳದಾರರಿಗೆ ಏನು ಅಡ್ಡಿ ಇಲ್ಲ, ಬಿಜೆಪಿ ಸರಿ ಇಲ್ಲ ಅಂತೇಳಿ ಜನತಾದಳ ಬರೋದಾದ್ರೆ ಬಂಡವಾಳದಾರರಿಗೆ ಏನು ಅಡ್ಡಿ ಇಲ್ಲ. ಹಾಗಾಗಿ ಅವರಿಗೆ ಪೂರಕವಾಗಿರ್ತಕ್ಕಂಥ ಯಾವುದೇ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರೋದಾದ್ರೆ ಅವರೇ ಹಣ ಕೊಟ್ಟು ಆ ಪಕ್ಷಗಳು ಬೆಳೆಸ್ಬಿಡ್ತಾರೆ.
ಅಲ್ಲ, ಯಾರು ಗೆಲ್ತಾರೆ ಅಂತ ಒಂಚೂರು ಮೂವ್ಮೆಂಟ್ ಗೊತ್ತಾದರೆ ಅವರೇ ಬಂಡವಾಳ ಹಾಕ್ತಾರೆ ಇವಾಗ.
ಆದ್ರೆ ಕಮ್ಯುನಿಸ್ಟ್ ಪಕ್ಷ ಅವರೇ ಬಂಡವಾಳನೂ ಹಾಕ್ತಾರೆ. ಆದರೆ ಕಮ್ಯುನಿಸ್ಟ್ ಪಕ್ಷಕ್ಕೆ ಆ ರೀತಿ ಅಲ್ಲ. ಕಮ್ಯುನಿಸ್ಟ್ ಪಕ್ಷ ಮೂಲತಃ ಕೆಲವು ವಿಚಾರಗಳ ಮೇಲೆ ರಾಜಕೀಯವನ್ನು ಮಾಡುವಂಥದ್ದು. ಏನ್ ವಿಚಾರ? ನಾನು ಆರಂಭದಲ್ಲಿ ನೀವು ಕೇಳಿದ ಪ್ರಶ್ನೆಗೆ ಹೇಳ್ದಂಗೆ ನಾವು ಸಮಾನತೆಯನ್ನು ಬಯಸ್ತೀವಿ. ಸಮಾನತೆ ಅಂದ್ರೆ ಏನು? ಬೇಸಿಕ್ ಆಗಿ ಮನುಷ್ಯ ಮನುಷ್ಯರ ನಡುವಿನ ಸಮಾನತೆ.
ಮನುಷ್ಯ ಮನುಷ್ಯರ ನಡುವೆ ಸಮಾನತೆ ಅಂದ್ರೇನು? ಗಂಡು ಹೆಣ್ಣು ಸಮಾನವಾಗಿರಬೇಕು ಅನ್ನೋ ಸರಳವಾದ ವಿಚಾರ ಹೇಳ್ತೀವಿ ನಾವು. ಅದಕ್ಕಾಗಿ ಕೆಲಸ ಮಾಡಬೇಕು ಅಂತ ಬಯಸ್ತೀವಿ, ಕಾನೂನುಗಳನ್ನು ತರಬೇಕು ಅಂತ ಹೇಳ್ತೀವಿ. ಹಾಗೆ ಬಡವ ಮತ್ತು ಶ್ರೀಮಂತರ ನಡುವೆ ಅಂತರ ವಿಪರೀತವಾಗಿ ಹೆಚ್ಚಾಗ್ತಾ ಇದ್ದಾವೆ. ನಮ್ಮ ದೇಶದಲ್ಲಿರ್ತಕ್ಕಂಥ ನೈಸರ್ಗಿಕ ಸಂಪತ್ತು, ಭೂಮಿಯಲ್ಲಿ ಸಿಗ್ತಕ್ಕಂಥ ಖನಿಜಗಳು, ಭೂಮಿ ಮೇಲೆ ಸಿಗ್ತಕ್ಕಂಥ ಖನಿಜಗಳು, ಸಂಪತ್ತು ಎಲ್ಲವೂ ಕೂಡ ಇವತ್ತು ಯಾರ ಸೊತ್ತಾಗಿದೆ? ಸಾಮಾನ್ಯ ಮನುಷ್ಯನಿಗೆ ಅದು ಬಳಕೆಗೆ ಬರ್ತಾ ಇಲ್ಲ. ಅದು ಅಲ್ಲಿ ಸಿಕ್ಕುವಂಥ ಸಂಪತ್ತೆಲ್ಲವೂ ಕೂಡ ಕೆಲವೇ ಕೆಲವು ಬಂಡವಾಳದಾರರ ವಶದಲ್ಲಿದೆ. ಅದು ಅವರ ಲಾಭಕ್ಕಾಗಿ ಇಡೀ ದೇಶದ ಸಂಪತ್ತನ್ನು ಲೂಟಿ ಮಾಡ್ತಾ ಇರುವಾಗ ಬಹುಸಂಖ್ಯಾತ ಭಾರತೀಯರಿಗೆ ಅದ್ರ ಯಾವ ಪ್ರಯೋಜನ ಆಗ್ತಾ ಇಲ್ಲ. ಕಮ್ಯುನಿಸ್ಟ್ ಪಾರ್ಟಿ ಏನ್ ಹೇಳ್ತದೆ? ಅದು ಕೆಲವರು ಸೊತ್ತಾಗಬಾರ್ದು, ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಸಂಪತ್ತು ಕೂಡ ಎಲ್ಲ ಮಾನವ ಕುಲಕ್ಕೆ ಸೇರಿದ್ದು, ಅದ್ರ ಬಳಕೆ ಎಲ್ಲರಿಗೂ ಆಗಬೇಕು ಅಂತ ಹೇಳ್ತೀವಿ. ಇದು ಇಷ್ಟ ಆಗಲ್ಲ ಅವರಿಗೆ.
ಆದರೆ ಇದ್ರಲ್ಲಿ ಮಧ್ಯೆ ಒಂದು ಸರ್, ಕಮ್ಯುನಿಸ್ಟರು ಕಾರ್ಮಿಕರ ಬಗ್ಗೆ ಮಾತಾಡ್ತಾರೆ, ವರ್ಗ ಸಂಘರ್ಷದ ಬಗ್ಗೆ ಮಾತಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋ ಮಾತು ಅಲ್ಲಿ ತರೋದಾದ್ರೆ ನಾವು. ಆದರೆ ಜಾತಿ ವ್ಯವಸ್ಥೆ ಬಗ್ಗೆ ಕಮ್ಯುನಿಸ್ಟರು ಮಾತಾಡಲ್ಲ. ಅಲ್ಲಿ ಕಾರ್ಮಿಕರ ಜಾತಿಗಳಿಲ್ವಾ, ಅಲ್ಲಿ ಮೇಲು ಕೀಳಿಲ್ವಾ?
ನೋಡ್ರಿ, ನಮ್ಮ ದೇಶದೊಳಗಡೆ ನಾವು ಕಮ್ಯುನಿಸ್ಟ್ ಆಗಿ ಹೇಳೋದೇನಂತಂದ್ರೆ, ಜಾತಿ ವ್ಯವಸ್ಥೆಯು ಕೂಡ ವರ್ಗ ಶೋಷಣೆಯ ಒಂದು ಭಾಗ ಅಂತಾನೆ ನಾವು ಭಾವಿಸಿರೋದು. ಇದು ಎಲ್ಲೂ ಇಲ್ಲದೆ ಇರತಕ್ಕಂಥ ಒಂದು ವಿಶಿಷ್ಟವಾದಂಥ ಒಂದು ಸಾಮಾಜಿಕ ಘಟಕ ನಮ್ಮ ದೇಶದಲ್ಲಿ. ಈ ಜಾತಿ ವ್ಯವಸ್ಥೆ ರೂಪುಗೊಂಡಿರೋದೇನೆ ಶೋಷಣೆ ಮಾಡ್ಲಿಕ್ಕಾಗಿ ಅಂತೇಳಿ ಕಮ್ಯುನಿಸ್ಟ್ ಪಾರ್ಟಿ ಬಹಳ ಸ್ಪಷ್ಟವಾಗಿ ತಿಳ್ಕೊಂಡಿದೆ. ಅದರ ಬಗ್ಗೆ ಅನುಮಾನಗಳೇ ಇಲ್ಲ. ಆದರೆ ಒಂದು ಸಮಸ್ಯೆ ಏನಾಗಿದೆ ಇದರೊಳಗಡೆಯಲ್ಲಿ, ಜಾತಿ ವ್ಯವಸ್ಥೆಯ ಬಗ್ಗೆ ಮಾತಾಡ್ತಕ್ಕಂಥವ್ರು ಅದು ಸರಿ ಇಲ್ಲ ಅಂತೇಳಿ ಇಲ್ಲಿ ವರ್ಗ ಅಸಮಾನತೆ ಇದೆ, ವರ್ಗ ಶೋಷಣೆ ಇದೆ ಅನ್ನೋದನ್ನು ಪರಿಗಣಿಸಲ್ಲ. ಅದರಿಂದಾಗಿ ಅದು ಮಿಸ್ ಮ್ಯಾಚ್ ಆಗ್ತಾ ಇದೆ. ಆದರೆ ಕಮ್ಯುನಿಸ್ಟ್ ಏನ್ ಹೇಳ್ತೀವಿ, ವರ್ಗ ಶೋಷಣೆ ಮತ್ತು ಜಾತಿ ಅಸಮಾನತೆ ಎರಡು ಒಟ್ಟಿಗೆ ಸೇರಿ ಫೈಟ್ ಮಾಡ್ಬೇಕು ನಾವು ಅಂತ ನಾವು ಹೇಳ್ತೇವೆ. ಹೀಗಾಗಿ ಕಮ್ಯುನಿಸ್ಟರು ಜಾತಿ ಅಸಮಾನತೆ ಬಗ್ಗೆ ಮಾತಾಡಲ್ಲ ಅನ್ನುವಂಥದ್ದು ಸರಿಯಾದ ವಿಚಾರ ಅಲ್ಲ ಅದು. ಆದರೆ ಕಮ್ಯುನಿಸ್ಟ್ ಪಾರ್ಟಿ ಆರಂಭ ಆದಾಗಿಂದಲೂ ಕೂಡ ಜಾತಿ ಅಸಮಾನತೆಯ ಬಗ್ಗೆ ಕಮ್ಯುನಿಸ್ಟರು ನಿರಂತರವಾಗಿ ಅದರ ಬಗ್ಗೆ ಕೆಲಸ ಮಾಡ್ತಾನೆ ಬಂದಿದ್ದಾರೆ. ಈಗ ನಿಮ್ಗೆ ಹೇಳ್ತೀನಿ, ಅಂಬೇಡ್ಕರ್ ಅವರು ಬಹಳ ದೊಡ್ಡ ಒಂದು ಚಳವಳಿಗೆ ರೂಪಕವಾಗಿ ಬಳಸಿದ್ದು ಮಹದ್ ಸತ್ಯಾಗ್ರಹವನ್ನ, ಮಹತ್ಕೆರೆ ಸತ್ಯಾಗ್ರಹವನ್ನ.
ಹೌದು ಹೌದು, ಕೆರೆ ನೀರು ಮುಟ್ಟೋದು.
ಆ ಮಹತ್ಕೆರೆ ಸತ್ಯಾಗ್ರಹವನ್ನ ಸಂಘಟಿಸಿದ್ದು ಯಾರು ಗೊತ್ತಾ? ಅಲ್ಲಿ ಮೂಲತಃ R.B. More. R.B. More ಒಬ್ಬ ಕಮ್ಯುನಿಸ್ಟ್ ಆಗಿದ್ರು. ಇದು ಮಾತಾಡಲ್ಲ ಹೊರಗಡೆಗೆ ಜನ.
ಆ ಸತ್ಯಾಗ್ರಹದಲ್ಲಿ ಸರ್ ಗಾಂಧಿ ಫೋಟೋವನ್ನು ಇಟ್ಕೊಂಡಿದ್ರು ಅಂತ ನಿಜನಾ?
ಅಲ್ಲ, ಗಾಂಧಿ ಫೋಟೋ ಇಟ್ಟಿದ್ರು ಅನ್ನೋದು ಬೇರೆ ಪ್ರಶ್ನೆ. ಆದ್ರೆ ನಾನು ಹೇಳ್ತಿರೋದು ಕಮ್ಯುನಿಸ್ಟ್ರು ಜಾತಿಯ ವಿಚಾರವನ್ನು ಹೇಗೆ ನೋಡ್ತಾ ಬಂದಿದ್ದಾರೆ ಅನ್ನುವಂಥದ್ದನ್ನು. ನಾನು RB More ಮಾತಾಡ್ತಾ ಹೇಳ್ತಿರೋದು ಯಾಕೆ? RB More ಸ್ವತಃ ಒಬ್ಬ ದಲಿತರಾಗಿದ್ರು ಮತ್ತು ಕಮ್ಯುನಿಸ್ಟ್ ಪಕ್ಷದ ನಾಯಕರಾಗಿದ್ರು ಮತ್ತು ಮಹತ್ ಕೆರೆ ಸತ್ಯಾಗ್ರಹವನ್ನ ಸಂಘಟಿಸೋದ್ರಲ್ಲಿ ಮುಂಚೂಣಿ ಪಾತ್ರ ವಹಿಸಿದಂಥವ್ರು ಅವರು ಅಂಬೇಡ್ಕರ್ ಜೊತೆಯಲ್ಲಿ. ಆದ್ರೆ ನಾವು ಹೇಗ್ ನೋಡ್ತೀವಿ ಅದನ್ನ? ಎಲ್ಲರೂ ಮಾತಾಡ್ತೀವ? ಕಮ್ಯುನಿಸ್ಟ್ರು ಜಾತಿ ವಿಚಾರನ ಪರಿಗಣಿಸಲ್ಲ ಅಂತೇಳಿ ಹೇಳುವಂಥವ್ರು ಯಾವತ್ತಾದ್ರೂ ಈ ವಿಚಾರ ಹೇಳ್ತಾರ?
ಅಲ್ಲ, ಅದನ್ನೇ ಉಂಟೆ ಈಗ ಬಾವುಟ ಇಟ್ಕೊಂಡಿದ್ರಿ.